ಹೆಲೋ ಫ್ರೆಂಡ್ಸ್, ನಮಸ್ತೆ. Welcome back to my YouTube channel. ನಾನು ಲಾಸ್ಟ್ ವಿಡಿಯೋ ಒಳಗೆ ಹೇಳಿದ್ದೆ, ಆ, ಶುಕ್ರವಾರದ ಲಕ್ಷ್ಮೀ ಪೂಜೆ ಮುಗಿಸ್ಕೊಂಡು ಮಮ್ಮಿ ಮನೆದು ಸ್ಲ್ಯಾಬ್ ಹಾಕಕತ್ತಾರ, ಸೊ ಅಲ್ಲಿ ಹೋಗ್ಬೇಕಂತ. ಸೊ ಅದೇ ವಿಡಿಯೋ ನೋಡ್ರಿ ಇದು. ಈ ವಿಡಿಯೋ ಒಳಗೆ ಏನೇನಾಗ್ತದೆ ಎಲ್ಲಾನು ಶೇರ್ ಮಾಡ್ಕೋತೀನಿ, ಅದಕ್ಕಾಗಿ ನೀವು ಸ್ಕಿಪ್ ಮಾಡ್ಲಾರ್ದ ವಿಡಿಯೋ ನೋಡ್ರಿ. ಈ ವಿಡಿಯೋ ಇಷ್ಟ ಆಗಿತ್ತಪ್ಪ ಅಂದ್ರೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೋರಿ. ಈಗ ಮಮ್ಮಿ ಮನೆ ಹತ್ರ ಬಂದೀವಿ ನೋಡ್ರಿ. ಬರೋ ತನಕ ಆಲ್ಮೋಸ್ಟ್ ಎಲ್ಲರೂ ಬಂದಿದ್ರು. ಬೆಳಗ್ಗೆನೇ ಕೆಲಸ ಶುರು ಮಾಡ್ಕೊಂಡಿದ್ರು ನೋಡ್ರಿ ಎಲ್ಲ ಲೇಬರ್ಸು. ಹಿಂದಿನ ದಿನಾನೇ ಅವೆಲ್ಲ ಆ, ರಾತ್ರಿ ಹನ್ನೆರಡು ಗಂಟೆವರೆಗೂ ಕುಂತು ಎಲ್ಲ ಕೆಲಸ ಕಂಪ್ಲೀಟ್ ಮಾಡ್ಕೊಂಡಾರತ್ತೆ. ಯಾಕಂದ್ರೆ ಇವತ್ತು ಸ್ಲ್ಯಾಬ್ ಹಾಕೋದೈತೆ ಅಂತ ಹೇಳಿ. ಸೊ ಎಲ್ಲ ಕೆಲಸ ಕಂಪ್ಲೀಟ್ ಮಾಡ್ಕೊಂಡಾರ ನೋಡ್ರಿ. ಈಗ ಬೆಳಗ್ಗೆನೇ ಬಂದಾರ ಅವ್ರು ಜಲ್ದಿ, ನಾವೇ ಲೇಟ್ ಆಯ್ತು ನೋಡ್ರಿ. ಅದು ಮಷಿನ್ ಬಂದ್ಮೇಲೆ ಬರ್ಬೇಕಂತ ಹೇಳಿ ಬಿಟ್ಟಿದ್ವಿ. ಸೊ ಮತ್ತು ಮನೆ ಒಳಗೆ ಪೂಜಾನೇ ಇತ್ತು, ಹಾಗಾಗಿ ಲೇಟಾಗಿ ಮಾಡೋಣ ಅಂದ್ರು ಅವರು. ಈಗ ಬಂದೀವಿ ನೋಡ್ರಿ. ಬಂದ ಕೂಡಲೇ ಅದು ಮಷಿನ್ ಏನೈತೆ ನೋಡ್ರಿ, ಇದು ಸ್ಲ್ಯಾಬ್ ಹಾಕೋದು, ಅದು ಸಿಮೆಂಟ್ ಅದು ಕಲಸ್ತದದು, ಅಷ್ಟೊಂದು ಅದ್ರ ಬಗ್ಗೆ ಎಲ್ಲ ನನಗೂ ಐಡಿಯಾ ಇಲ್ರಿ. ಆ, ಈಗ ಅದ್ರ ಅದಕ್ಕೆ ಪೂಜೆ ಮಾಡ್ಬೇಕ್ರಿ ಮೊದಲೇದಾಗಿ ಬಂದ ಕೂಡಲೇ ನಾವು. ಸೊ ಮಷಿನ್ಗೆ ಕುಂಕುಮ ಅರ್ಶಿನ ಹಚ್ಚಿ ಹೂವಿನ ಹಾರ ತೊಗೊಂಬಂದಿರ್ತೀವಿ, ತೆಂಗಿನಕಾಯಿ, ಆಮೇಲೆ ಉಡಿ ತುಂಬೇಕ್ರಿ. ಇಲ್ಲಿ ಎಲೆ ಅಡಿಕೆ ಅದೆಲ್ಲ ಉಡಿ ತುಂಬು ಸಾಮಾನು ಇರ್ತಾವಲ್ಲ, ಸೊ ಅವನು ತೊಗೊಂಬಂದೀವಿ. ನಮ್ಮ ತಮ್ಮ ಬಂದ ನೋಡ್ರಿ. ನಾನು ಲಾಸ್ಟ್ ವಿಡಿಯೋ ಒಳಗೆ ಹೇಳಿ ನಿಮಗೆ ನಮ್ಮ ತಮ್ಮ ಬಂದಾನಂತ, ಬಟ್ ವಿಡಿಯೋ ಒಳಗೆ ತೋರಿಸಿದ್ದಿಲ್ಲ. ಯಾಕಂದ್ರೆ ಅವನು ಮಲ್ಕೊಂಡಿದ್ದ, ಲೇಟಾಗಿ ಎದ್ದು ಆಮೇಲೆ ಜಲ್ದಿ ಅವರು ಎಲ್ಲ ಸ್ನಾನ ಅದು ಮುಗಿಸ್ಕೊಂಡು ಅಲ್ಲಿ ಪ್ಲಾಟ್ ಕಡೆ ಹೋಗ್ಬಿಟ್ರು. ಹಾಗಾಗಿ ವಿಡಿಯೋ ಒಳಗೆ ಶೇರ್ ಮಾಡ್ಕೊಳಕ್ಕಾಗಿರಲಿಲ್ಲ. ಈಗ ಡೈರೆಕ್ಟ್ ನೋಡ್ರಿ ಅಲ್ಲಿ ಮನೆಗೆ ಹೋಗೋಣ ಶೇರ್ ಮಾಡ್ಕೊಳಕತ್ತೀನಿ. ಈಗ ನಮ್ಮ ತಮ್ಮ ಪೂಜೆ ಮಾಡಕತ್ತಾನ, ಹಾರ ಅದು ಹಾಕಿ. ಮತ್ತು ಬರುವಾಗ ಅವು ಬೆಂಡ ಬತ್ತಾಸ ಚುರ್ಮುರಿ ಐತಿ ನೋಡ್ರಿ, ಫರಾಳ, ಸೊ ಅದನ್ನು ತೊಗೊಂಬಂದಿರ್ತೈತ್ರಿ. ತೊಗೊಂಬಂದ ನನ್ನ ತಮ್ಮ ಹೋಗಿ ಪೇಡೆ ಆಮೇಲೆ ಅವೆಲ್ಲನೂ ಹಾರ ಗೀರ ಸೊ ಏನೇನು ಬೇಕಲ್ಲ ಪ್ರತಿಯೊಂದನ್ನು ತೊಗೊಂಬಂದಾರ ನೋಡ್ರಿ. ಯಾವುದೇ ನಾವು ಕೆಲಸ ಶುರು ಮಾಡ್ಬೇಕಂದ್ರೂ ಪೂಜೆಯಿಂದನೇ ಶುರು ಮಾಡಬೇಕು. ಸೊ ಇದ್ರದ್ದು ಅಷ್ಟೇ ಒಂದು ಡೇಟ್ ತೆಗೆಸ್ಕೊಂಬಂದ್ರು. ಬಂದು ಯಾವುದು ದಿನ ಚಲೋ ಐತ್ಲ ಅದೇ ದಿವ್ಸದ ದಿವ್ಸ ಡೇಟ್ ತೆಗೆಸ್ಕೊಂಬಂದಿರೋ ದಿನನೇ ಈ ಒಂದು ಪೂಜೆ ಮಾಡ್ಬೇಕು ನೋಡ್ರಿ. ಶುಕ್ರವಾರ ಲಕ್ಷ್ಮೀ ಪೂಜಾನೂ ಐತಿ, ಆಮೇಲೆ ಈ ದಿನ ಒಳ್ಳೆ ದಿನ ಅಂತೇಳಿ ಅಂದರು, ಶುಭ ದಿನ. ಸೊ ಹಂಗಾಗಿ ಇವತ್ತು ಸ್ಲ್ಯಾಬ್ ಹಾಕೋದು ಇಟ್ಕೊಂಡಾರ. ಈಗ ನೋಡ್ರಿ ತಮ್ಮ ಅಲ್ಲಿ ಬಾಳೆಹಣ್ಣದು ಇಟ್ಟು ಮಷಿನ್ ಪೂಜೆ ಮಾಡತ್ತಾನ. ಇದಾಗನ ನೆಕ್ಸ್ಟ್ ಅಲ್ಲಿ ಮ್ಯಾಗ್ ಸ್ಲ್ಯಾಬ್ ಏನು ಹಾಕಾಕತ್ತಾರ ನೋಡ್ರಿ, ಅಲ್ಲಿ ಹೋಗಿ ಅಲ್ಲಿ ಉಡಿ ತುಂಬಿ ಪೂಜೆ ಮಾಡೋದಿರ್ತದ. ಮತ್ತು ನಮ್ಮ ತಮ್ಮನ ಜೊತೆ ಅವರು ಫ್ರೆಂಡ್ಸ್ನು ಬಂದಾರ ನೋಡ್ರಿ. ಒಬ್ನು ಅಲ್ಲೇ ಬಾಗಲಕೋಟಿಂದ ಬಂದ ನಮ್ಮ ತಮ್ಮನ ಜೊತೆನ ದರ್ಶನ್ ಅಂತ ಹೇಳಿ, ಆಮೇಲೆ ಇನ್ನೊಬ್ನ ಇಲ್ಲಿ ಹರೀಶ್ ಅಂತ ಹೇಳಿ ಅವರು ಬಂದಾರ. ಸೊ ಇಬ್ಬರು ಫ್ರೆಂಡ್ಸ್ ಬಂದಾರ. ಈಗ ನಮ್ಮ ಆಂಟಿನೂ ಬರೋರ್ದಾರ ನೋಡ್ರಿ, ಆಂಟಿ ಆಮೇಲೆ ಅವ್ರ ಇನ್ನೊಬ್ರು ಆಂಟಿ ರೇಣುಕಾ ಆಂಟಿ ಅಂತ ಹೇಳಿ ಬರೋರ್ದಾರ. ಪೂರ್ಣಿಮಕ್ಕನೂ ಬರಕಿದ್ಲು, ಬಟ್ ಆಕಿದ್ ಕ್ಯಾನ್ಸಲ್ ಆಯ್ತು ನೋಡ್ರಿ ಪೂಜಾದ ಸಲುವಾಗಿ. ಇವ್ರಷ್ಟು ಬಂದಾರ ಇವಾಗ. ಈಗ ಅಲ್ಲಿ ಕೆಳಗಡೆ ಮಷಿನ್ ಪೂಜಾ ಮುಗಿಸ್ಕೊಂಡು ಈಗ ಮ್ಯಾಗ ಸ್ಲ್ಯಾಬ್ ಹಾಕ್ತಾರಲ್ರಿ, ಅಲ್ಲಿ ಬಂದೀವಿ ನೋಡ್ರಿ ಪೂಜಾ ಮಾಡಕ್ಕೆ. ಇಲ್ಲಿ ಎಲ್ಲವು ಸಳಿ ಅಂತಾರ ನೋಡ್ರಿ, ಅವೆಲ್ಲ ಫಿಕ್ಸ್ ಮಾಡ್ಕೊಂಡ್ಬಿಟ್ಟಿರ್ತಾರ ಸ್ಲ್ಯಾಬ್ ಹಾಕಕ್ಕೆ. ಇಲ್ಲಿ ನಡ್ಕೋತ ಬರೋದೇ ಒಂದು ಕಷ್ಟ ಆಯ್ತು ನೋಡ್ರಿ, ಯಾಕಂದ್ರೆ ಫುಲ್ ಕಾಲಿಗೆಲ್ಲ ಚುಚ್ಚುತ್ತಿರ್ತಾವ. ಚಪ್ಪಲಿ ಹಾಕೊಂಡೇ ಬರ್ಬೇಕು ಬರೋದು ಎಷ್ಟೊತ್ತಿದ್ರು ನಾ ಹಾಗೆ ಬಂದ್ಬಿಟ್ಟಿದ್ದೆ, ನನಗೆ ಗೊತ್ತಿಲ್ಲಾರ್ದಕ್ಕೆ. ಸೊ ಫುಲ್ ಇಲ್ಲಿ ಬರೋ ತನಕ ಭಾಳ ಕಷ್ಟ ಆಯ್ತು ಅಂತ ಹೇಳ್ಬೋದು. ಮ್ಯಾಗ ಹತ್ತಿ ಬರೋ ತನಕ ಅವೆಲ್ಲ ಫುಲ್ ಕಾಲಿ ಕಾಲಿಗೆಲ್ಲ ಮಳಿಗಳು ಚುಚ್ತಿರ್ತಾವೆ ನೋಡ್ರಿ, ಅಂದ್ರೆ ಸಳಿ ಎಲ್ಲ ಹಾಕ್ಯಾರಲ್ಲ ರಾಡ್ ಅವನ್ನ ಅವು. ಸೊ ಈ ಥರ ಎಲ್ಲ ಫಿಕ್ಸ್ ಮಾಡ್ಕೋತಾರೆ ನೋಡ್ರಿ ಇವ್ರು ರಾತ್ರಿವರೆಗೂ ಕುಂತು ಎಲ್ಲನೂ ಮಾಡ್ಕೊಂಡಿರುತ್ತೆ. ಆ್ಯಕ್ಚುಲಿ ಇದು ಒಮ್ಮಿಂದ ನಮಗೆ ಫಿಕ್ಸ್ ಆಯ್ತು ನೋಡ್ರಿ ಈ ಡೇಟ್, ಇನ್ನು ಮುಂದೆ ಹಾಕ್ಬೇಕು ಅನ್ನಕತ್ತಿತ್ತು. ಬಟ್ ಇವಾಗ ಮಳೆಗಾಲ ಒಂದು ಐತಲ್ರಿ, ಹಾಗಾಗಿ ಸ್ಲ್ಯಾಬ್ ಹಾಕಿದ್ರೆ ಚಲೋ ರಿಕವರಿ ಆಗ್ತದೆ. ಅಂದ್ರೆ ಎಲ್ಲ ನೀರದು ಬೀಳ್ತಾವಲ್ರಿ ಮಳೆ ಬತ್ತಂದ್ರೆ ಎಲ್ಲ ಚಲೋ ಆಗ್ತೈತೆ ಅಂತ ಹೇಳಿ ಈ ಒಂದು ಡೇಟ್ ಫಿಕ್ಸ್ ಮಾಡಿಬಿಟ್ರು ಇಮಿಡಿಯೇಟ್ಲಿ. ಒಂದು ಎರಡೇ ದಿವ್ಸದ ಒಳಗೆ ಗೊತ್ತಾಯ್ತು ರೀ ಇದು ನಾಳೆ ಸ್ಲ್ಯಾಬ್ ಹಾಕೋದೈತೆ ಅಂತ ಒಮ್ಮಿಂದೊಮ್ಗೆ. ಹಾಗಾಗಿ ಫುಲ್ ಗಡ್ಬಡ್ ಗಡ್ಬಡ್ ಒಳಗೆ ನಮ್ಮ ತಮ್ಮ ಒಬ್ಬನೇ ಬಂದ, ನಮ್ಮ ಮಮ್ಮಿನೂ ಬಂದಿಲ್ಲ ನೋಡ್ರಿ. ಮಮ್ಮಿ ಆಮೇಲೆ ತಂಗಿ, ಯಾಕಂದ್ರೆ ಶುಕ್ರವಾರ ಪೂಜೆ ಒಂದು ಐತಲ್ರಿ, ಹಾಗಾಗಿ ಮನೆ ಬಿಟ್ಟು ಬರೋಕ್ಕಾಗಂಗಿಲ್ಲ, ಅವರು ಪೂಜೆ ಮಾಡ್ತಾರೆ. ಸೊ ಬರಲಿಲ್ಲ, ಇವ ಒಬ್ಬನೇ ಬಂದಾನ. ನಾವು ಹೆಂಗೂ ಇಲ್ಲಿ ಇರ್ತೀವಲ್ಲ ಬಿಜಾಪುರ ಒಳಗೆ, ಸೊ ಹಾಗಾಗಿ ಅವರು ಬಂದಿಲ್ಲ, ಅಲ್ಲೇ ಅದಾರ. ಈಗ ನಾನು ನೋಡ್ರಿ ಅಲ್ಲಿ ಬಂದು ಮ್ಯಾಗ ನೀರು ಹಚ್ಚಿ ತೊಳೆದೆಲ್ಲ ಕುಂಕುಮ ಅರ್ಶಿಣ ಅದು ಹಚ್ಚಿ ಹಾರ ಹಾಕಿ ಉಡಿ ತುಂಬೇಕು ನೋಡ್ರಿ. ಇಲ್ಲಿ ಒಂದು ಐದು ಉಡಿ, ಅದು ಉಡಿಕಿ ಸಾಮಾನೆಲ್ಲ ಇಲ್ಲಿ ಅದೆಲ್ಲ ತೊಗೊಂಬಂದಿತ್ತು ಮನೆಯಿಂದನ. ಸೊ ಉಡಿ ತುಂಬಿ ಉದ್ದಿನ ಕಡ್ಡಿ ಬೆಳಗಿ ಆರತಿ ಮಾಡಬೇಕು. ನಾವು ಪೂಜೆ ಹೆಂಗೆ ಮಾಡ್ತೀವಿ ನೋಡ್ರಿ ಅದೇ ರೀತಿಯಾಗಿ ಮಾಡಬೇಕು. ಸೊ ಇದು ಮಾಡಿದ್ರೆ ಆಯ್ತು ನೋಡ್ರಿ ಇಷ್ಟೇ. ಆಮೇಲೆ ಬರುವಾಗ ಅನ್ನ ಮೊಸರು ತೊಗೊಂಬರ್ಬೇಕು ನೋಡ್ರಿ. ಅನ್ನ ಮೊಸರು ತೊಗೊಂಡು ಅದನ್ನು ನಾಲ್ಕು ಮುರಿ ಮೂಲಿಗೆ ಸ್ಲ್ಯಾಬ್ ಏನು ಹಾಕಿರ್ತೀವಲ್ಲ ಅಲ್ಲಿ ನಾಲ್ಕು ಮೂಲಿಗೆ ಇಡ್ತಾರಂತ ಅದನ್ನು. ಸೊ ಅದನ್ನು ತೊಗೊಂಬಂದೈತಿ. ಈಗ ಏನೇನು ಮಾಡ್ಬೇಕಲ್ಲ ನಮಗೂ ಅಷ್ಟು ಗೊತ್ತಾಗಂಗಿಲ್ಲ, ಅಲ್ಲೆಲ್ಲ ದೊಡ್ಡೋರು ಇರ್ತಾರಲ್ಲ ಅವ್ರು ಕೇಳಿ ಕೇಳಿ ಮಾಡಾಕತ್ತಿದ್ದೆ ನಾನು. ಸೊ ಈಗ ನೋಡ್ರಿ ಇಷ್ಟು ಉಡಿ ತುಂಬಿ ಇಷ್ಟು ಪೂಜೆ ಮಾಡಿದ್ರೆ ಆಯ್ತು. ಇದೇನು ಭಾಳ ದೊಡ್ಡ ಪೂಜೆ ಇರಂಗಿಲ್ಲ ರೀ ಸ್ಲ್ಯಾಬ್ ಹಾಕೋ ಮುಂದೆ. ಆಮೇಲೆ ಇನ್ನೊಂದಿಷ್ಟು ಜನ ಬರೋರು ಇದ್ದರು, ನಮ್ಮ ಪೂರ್ಣಿಮಕ್ಕ ಅದು ಬರೋಕಿದ್ಲು, ಆ ಅಕ್ಕಂದು ಕ್ಯಾನ್ಸಲ್ ಆಯ್ತು ರೀ. ಆ ಪೂಜೆ ಬೇರೆ ಅಲ್ರಿ, ನಮ್ಮ ಅಕ್ಕ ಮೊದಲೇ ಫುಲ್ ಗ್ರ್ಯಾಂಡಾಗಿ ಪೂಜೆ ಮಾಡ್ತಾಳೆ ವಾರ ವಾರ. ಆಕೆಗೆ ಎಷ್ಟು ಟೈಮ್ ಸಿಕ್ಕರೂ ಸಾಲಂಗಿಲ್ಲ, ಹಾಗಾಗಿ ಅಕ್ಕ ಬರಲಿಲ್ಲ ರೀ. ಬರ್ತೀನಂದ್ಲು ಬಟ್ ಲೇಟ್ ಆಕೈತೆ ಅಂದ್ಲು, ಹಾಗಾಗಿ ಅಕ್ಕ ಬರಲಿಲ್ಲ ರೀ. ಈಗ ಅಂಟಿ ಅದು ಬರೋರು ಅದಾರ, ನಮ್ಮ ಮಮ್ಮಿ ತಂಗಿ ಅಂಟಿ ಅದಿರಲ್ಲ. ಸೊ ಅವರು ಗಾರ್ವಾ ತೊಗೊಂಬರತ್ತಾರ ನೋಡ್ರಿ.
ಗಾರ್ವ ಅಂದ್ರೆ ಈ ಚುರ್ಮುರಿ, ಬಾಳೆಹಣ್ಣು, ಸ್ವೀಟ್ ಈ ಥರ ತೊಗೊಂಬಂದು ಕೊಡ್ತಾರೆ. ಒಂದು ಐದು ಮನೆಗೆ, ಹತ್ತು ಮನೆಗೆ ಈ ಥರ ನಮ್ಮ ಕಡೆ ಎಷ್ಟಾಗ್ತದಲ್ಲ ಅಷ್ಟು ಮನೆಗೆ ಹಂಚ್ತಾರೆ ರೀ ಅದು. ಈ ಮನೆ ಬಾಗ್ಲ ಕೂಡ್ಸೋ ಮುಂದಾಗಿರ್ಬೋದು, ಆಮೇಲೆ ಈ ಥರ ಸ್ಲ್ಯಾಬ್ ಹಾಕೋ ಮುಂದಾಗಿರ್ಬೋದು, ಮತ್ತು ಮನೆ ಶಾಂತಿ ಒಳಗೆ. ಸೊ ಎಲ್ಲ ಇದ್ರೊಳಗೂ ಗಾರ್ವ ಅಂತೇಳಿ ಕೊಡೋದು ನಮ್ಮ ಕಡೆ ಎಲ್ಲ ಪದ್ಧತಿ ಐತಿ, ನಮ್ಮ ಕಡೆನೂ ಐತಿ. ಆಮೇಲೆ ನಮ್ಮ ಉತ್ತರ ಕರ್ನಾಟಕದ ಕಡೆನೂ ಮಾಡೋರು ಮಾಡ್ತಾರೆ. ಸೊ ಅದಕ್ಕೆ ಅಂತೇಳಿ ಅಂಟಿದು ಬರತ್ತಾರ ರೀ. ಬಟ್ ಇಲ್ಲಿ ಸ್ಲ್ಯಾಬ್ ಹಾಕೋರು ಅದು ಮಷಿನ್ ಚಾಲು ಚಾಲು ಮಾಡೋರು ಇದ್ರು ಸ್ಲ್ಯಾಬ್ ಹಾಕಾಕ, ಹಾಗಾಗಿ ಅವರು ನಿಂದಿರ್ಲಿಲ್ಲ. ಟೈಮ್ ಭಾಳ ಆಗೈತ್ರಿ, ನೀವು ಮಾಡಿಬಿಡ್ರಿ, ನಾನು ನಾನೇ ಮಾಡಾಕತ್ತೆ, ಅವ್ರು ಬರೋ ತನಕ ವೇಟ್ ಏನು ಮಾಡಲಿಲ್ಲ. ಸೊ ಈಗ ಎಲ್ಲ ಆಲ್ಮೋಸ್ಟ್ ಎಲ್ಲ ಪೂಜಾ ಮುಗೀತು ನೋಡ್ರಿ. ಈಗ ಆರತಿ ಮಾಡಾಕತ್ತೀನಿ ಕೊನೆಯದಾಗಿ.
ಹ್ಞೂ ಅದ್ರಾಗ ಅದ್ರಾಗ ಚುಚ್ಬಿಡು, ಅಲ್ಲೇ ಚುಚ್ಬಿಡು, ಅದ್ರಾಗೆ ಬಾಳೆಹಣ್ಣು ಚುಚ್ಬಿಡು.
ಫೈನಲಿ ನೋಡ್ರಿ ಮ್ಯಾಗ ಸ್ಲ್ಯಾಬ್ ಪೂಜಾ ಮುಗಿಸಿದ್ವಿ. ಮುಗಿಸಿದ ಕೂಡಲೇ ಇಲ್ಲಿ ಮಷಿನ್ ಚಾಲು ಮಾಡಿದ್ರು ನೋಡ್ರಿ. ಈಗ ಸ್ಲ್ಯಾಬ್ ಹಾಕಾಕ ಶುರು ಮಾಡ್ಯಾರ. ಸಿಮೆಂಟ್ ಅದು ಕಲಿಸ್ತಾರ ಕಾಣ್ತದ ಆ ಮಷಿನ್ ಒಳಗೆ. ಸೊ ಮ್ಯಾಗ ಕಳಿಸ್ತಾರ ನೋಡ್ರಿ ಅದು ಮಷಿನ್ ಒಳಗೆ ಹಾಕಿ. ಇದ್ರ ಮನೆ ಕಟ್ಟೋದ್ ಬಗ್ಗೆ ಅಷ್ಟೆಲ್ಲ ನಾ ಯಾವಾಗೂ ಮನೆ ಕಟ್ಟಿದ್ದು ನೋಡಿ ಇಲ್ಲ, ಹಂಗಾಗಿ ನನಗೆ ಅದ್ರ ಬಗ್ಗೆ ಗೊತ್ತಿರಂಗಿಲ್ಲ ನೋಡ್ರಿ. ಸೊ ಎಷ್ಟು ಗೊತ್ತಿರ್ತದಲ್ಲ ಅಷ್ಟು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ಅಷ್ಟೇ. ಆಮೇಲೆ ನನಗೊಬ್ಬರು ಮಮ್ಮಿ ಮನೆ ಬಾಗ್ಲ ಕುಡ್ಸೋ ಮುಂದೆ ನಾನು ವ್ಲಾಗ್ನ ಶೇರ್ ಮಾಡ್ಕೊಂಡಿದ್ದೆ. ಆವಾಗ ಒಬ್ಬರು ನನಗೆ ಯಾವ ಏರಿಯಾ ಒಳಗೈತಿ ನಿಮ್ಮ ಮಮ್ಮಿ ಮನೆ ಅಂತೇಳಿ ಕೇಳಿದರು. ಸೊ ಇದು ನೋಡ್ರಿ ಭವಾನಿ ನಗರ ಅಂತೇಳಿ ನಮ್ಮ ಬಿಜಾಪುರ ಒಳಗೆ. ಸೊ ಅಲ್ಲಿ ಮಮ್ಮಿ ಮನೆ ಕಟ್ಸಾಕತ್ತಾರ ಈಗ. ನಮ್ಮ ಮಮ್ಮಿ ಕನಸಿನ ಮನೆ ನೋಡ್ರಿ ಆಲ್ರೆಡಿ ಇಷ್ಟು ಕಂಪ್ಲೀಟ್ ಆಗೈತಿ, ನಂಬಕ್ಕೆ ಆಗಕತ್ತಿಲ್ಲ ನನಗೆ. ಸೊ ನೋಡ್ರಿ ಇಲ್ಲಿ ಎಷ್ಟು ಹೆಂಗೆ ಕಾಣ್ಸಾಕತ್ತದ ಹೊರಗಿಂದ ಅಂತೇಳಿ. ಈಗ ಆ್ಯಕ್ಚುಲಿ ಇದು ಯಾವ ರೀತಿ ಆಗೈತಿ ಅಂತ ಗೊತ್ತೇ ಆಗಂಗಿಲ್ಲ, ನಮಗೆ ಗೊತ್ತಾಗಂಗಿಲ್ಲ. ಫುಲ್ ಕಂಪ್ಲೀಟ್ ಆದಮೇಲೆಲ್ಲ ಮನಿದೆಲ್ಲ ಗೊತ್ತಾಗ್ತೈತೆ ನೋಡ್ರಿ. ಸೊ ಈಗ ಆಲ್ರೆಡಿ ಸ್ಲ್ಯಾಬ್ ಆಯಿತು. ಇದಾಗನ ಒಂದು ಇಪ್ಪತ್ತೈದು ದಿನದವರೆಗೂ ಏನೂ ಮಾಡಂಗಿಲ್ಲ ಅದ್ರ ಕೆಲಸ. ಸೊ ಹಾಗೆ ಬಿಟ್ಬಿಡ್ತಾರೆ. ನೀರು ಹೊಡೆದು ಹೊಡಿತಾರೆ ಇಲ್ಲಿ ಒಬ್ಬರು, ಕಂಟಿನ್ಯೂ ಆಗಿ ನೀರು ಹೊಡಿತಾರೆ ಒಬ್ರು ಬಂದು, ಡೈಲಿ ಅಲ್ಲೇ ಇರ್ತಾರೆ. ಸೊ ಬಂದು ಎರಡು ಮೂರು ಟೈಮ್ ಇಲ್ಲೇ ಇದ್ದು ನೀರು ಹೊಡಿತಾರೆ. ನೀರು ಮಸ್ತ್ ಹೊಡೆದಿರ್ತಾರೆ. ನಾವಂತರೂ ಬಂದಾಗ ನೋಡೇ ಹೋಗ್ತೀವಿ. ಸೊ ಅಲ್ಲೇ ಇರ್ತಾರೆ ಫಿಕ್ಸ್, ಒಬ್ರಿಗೆ ಅಲ್ಲೇ ಇಟ್ಬಿಟ್ಟಾರ ಅವರು. ನಾವು ಇಂಜಿನಿಯರ್ಗೆ ಏನು ಕೊಟ್ಟಿವಲ್ಲ ಅವರು ನಮ್ಮ ರಿಲೇಟಿವ್ ಆಗ್ಬೇಕು ಇಂಜಿನಿಯರ್. ಸೊ ಅವ್ರು ಎಲ್ಲನೂ ಅವರೇ ಕೆಲಸ ಮಾಡಿಸ್ತಾರಂತ ಹೇಳ್ಬೋದು. ನಮಗೇನು ಅಷ್ಟು ಟೆನ್ಷನ್ ಇಲ್ಲ ನೋಡ್ರಿ, ಅವರಾಗೆ ಎಲ್ಲನೂ ಭಾಳ ಚಲೋ ಅದಾರಂತ ಹೇಳ್ಬೋದು. ಎಲ್ಲ ಕೆಲಸನೂ ನಿಂತು ಮಾಡಿಸ್ತಾರಲ್ಲಿ. ಈಗ ಆಲ್ರೆಡಿ ಬಂದಾರೆ ಅವರು, ಮ್ಯಾಗ ಅದಾರ ಇಂಜಿನಿಯರ್. ಸೊ ಎಲ್ಲ ಕೆಲಸ ನಿಂತು ಮುಂದೆ ಮಾಡ್ಸಾಕತ್ತಾರ. ಈಗ ಅಷ್ಟೊತ್ತಿಗೆ ನಮ್ಮ ಆಂಟಿನೂ ಬಂದ್ರು ನೋಡ್ರಿ. ನಮ್ದು ಪೂಜೆ ಎಲ್ಲ ಮುಗೀತು, ನಮ್ಮ ಆಂಟಿ ಬಂದ್ರೆಲ್ಲ ತೊಗೊಂಡು. ಸೊ ಅವರು ನಾನು ಇನ್ನೊಂದ್ಸಲ ಪೂಜೆ ಮಾಡ್ತೀನಿ ಅಂತ ಅನ್ನಕತ್ತಿದ್ರು.
ಅಲ್ಲಿದ್ದವರೆಲ್ಲ ಈಗ ಮಷಿನ್ ಚಾಲೂ ಆಗೈತ್ರಿ, ಅಲ್ಲೇ ಎಲ್ರಿ ಮಾಡ್ರಿ. ಇಲ್ಲಿಗ ಬೋರ್ವೆಲ್ ಐತ್ಲ, ಸೊ ಮಮ್ಮಿ ಬೋರ್ವೆಲ್ಲನ್ನು ಹಾಕ್ಸ್ಯಾರ ಮನೆ ಕಟ್ಟುವಾಗ. ಸೊ ಬೋರ್ವೆಲ್ಗೆ ಅದು ಪೂಜಾ ಮಾಡ್ರಿ, ಅಲ್ಲೇ ಉಡಿ ತುಂಬ್ರಿ ಅಂತ ಹೇಳಾಕತ್ತಿದ್ರು ಅವ್ರಿಗೆ. ಈಗ ಆಂಟಿ ಬಂದಾರ ನೋಡ್ರಿ ಇಲ್ಲಿ. ಇಲ್ಲಿ ನೋಡ್ರಿ ನಮ್ಮ ಅಂಟಿ ಬಂದು ಈಗ ಬೋರ್ವೆಲ್ಕ ತೊಳೆದು ಪೂಜೆ ಮಾಡಾಕತ್ತಾರ ಅವರು. ಅಂಟಿ ಅಂದ್ರೆ ನಮ್ಮ ಮೌಶಿ ನೋಡ್ರಿ, ಮಮ್ಮಿ ಅವರ ತಂಗಿ ನೋಡ್ರಿ ಇವರು. ಇಲ್ಲೇ ಬಿಜಾಪುರ ಒಳಗೆ ಇರ್ತಾರ. ನಾ ಬೇಬಿ ಬೇಬಿ ಅಂತೇಳಿ ಅಂತೀನಿಲ್ಲ, ಅವ್ರ ಮಮ್ಮಿ ನೋಡ್ರಿ ಇವರು. ಸಾಕಷ್ಟು ವ್ಲಾಗ್ಸ್ ಒಳಗೆಲ್ಲ ಇವ್ರಿಗೆ ತೋರ್ಸಿನಿ, ಆಮೇಲೆ ಬೇಬಿಗೂ ತೋರ್ಸಿನಿ. ಸೊ ಈಗ ಅವರು ತವ್ರ ಮನೆ ಕಡೆದವರು ಈ ಥರ ಏನಾದರೂ ಸ್ಲ್ಯಾಬ್ ಹಾಕೋ ಮುಂದೆ, ಬಾಗ್ಲ ಕೂಡ್ಸೋ ಮುಂದೆ, ಆಮೇಲೆ ಮನೆ ಶಾಂತಿ ಒಳಗದು ಗಾರ್ವಾ ತೊಗೊಂಬರ್ತಾರೆ ನೋಡ್ರಿ ನಮ್ಮ ಕಡೆ. ಹಾಗಾಗಿ ಇವರು ಮಮ್ಮಿ ಮಮ್ಮಿಗೆ ತೊಗೊಂಬಂದಾರ. ಇಲ್ಲಿ ಬಂದು ಈಗ ಪೂಜಾದು ಮಾಡಿ ಅವರು ಚುರ್ಮುರಿ, ಬಾಳೆಹಣ್ಣು, ಸ್ವೀಟ್ಸ್ ತೊಗೊಂಬಂದಿರ್ತಾರೆ, ಮತ್ತು ಆಯರಿ ತೊಗೊಂಬಂದಿರ್ತಾರೆ ನೋಡ್ರಿ. ಈಗ ತೊಗೊಂಬಂದು ಮಾಡಾಕತ್ತಾರ ಇಲ್ಲಿ. ನಮ್ಮ ಮಮ್ಮಿ ಇದ್ದಿದ್ರೆ ಇನ್ನೂ ಚಲೋ ಆಗ್ತಿತ್ತು ನೋಡ್ರಿ, ಬಟ್ ಅವರು ಪೂಜಾ ಇರೋ ಕಾರಣ ಬರೋಕ್ಕಾಗಲಿಲ್ಲ. ಸೊ ನೆಕ್ಸ್ಟ್ ಯಾವಾಗಾದರೂ ಬರ್ತೀನಿ ಅಂದಾರ. ಮತ್ತು ನಮ್ಮ ಆಂಟಿ ಜೊತೆ ಇನ್ನೊಬ್ರು ಆಂಟಿ ಬಂದಾರ ನೋಡ್ರಿ, ರೇಣುಕಾ ಆಂಟಿ ಅಂಥೇಳಿ. ನಮ್ಮ ಮಮ್ಮಿನ ಸೋದರ ಮಾಮ ಅವರ ಮಗಳು ಬಂದಾಳ. ಆಲ್ಮೋಸ್ಟ್ ನಾನು ಕುಬ್ಸದ ವಿಡಿಯೋ ಒಳಗೆ ತೋರ್ಸಿನ ಅವ್ರಿಗೆ. ಸೊ ಅವರು ಬಂದಾರ, ಮತ್ತು ಮ ನಮ್ಮ ಆಂಟಿನ ಫ್ರೆಂಡ್ನು ಬಂದಾರ ರೀ. ಮೂರು ಜನ ಬಂದಾರ ನೋಡ್ರಿ. ಇದು ಮಮ್ಮಿ ಮನೆ ಭಾಳ ದೂರ ಐತ್ರಿ, ಅಂದರೂ ಬಿಸಿಲೊಳಗೆ ಅಲ್ಲಿಂದ ಇಲ್ಲಿಗೆ ಬಂದಾರ ನೋಡ್ರಿ ಪಾಪ. ಮತ್ತು ಅಂಥದ್ರಾಗ ನಾವು ಈ ಸ್ಲ್ಯಾಬ್ ಹಾಕೋ ದಿನ ನೋಡ್ರಿ ಫುಲ್ ಹೆವಿ ಬಿಸಿಲಿತ್ತು ನಮ್ಮ ಬಿಜಾಪುರ ಒಳಗೆ. ಈಗ ಈಗೂ ಅಷ್ಟೇ ನೋಡ್ರಿ, ಪ್ರೆಸೆಂಟ್ ಒಂದು ನಾಲ್ಕೈದು ದಿನ ಆಯಿತು ಫುಲ್ಲು ಬಿಸಿಲು ಅಂದ್ರೆ ಬಿಸಿಲು ಐತ್ರಿ. ಏನು ಬ್ಯಾಸ್ಗಿನೇ ಅನ್ಸಾಕತ್ತದ, ಮಳೆಗಾಲ ಅನ್ಸಲ್ಲ, ಅಷ್ಟು ಬಿಸಿಲು ಐತಿ ನೋಡ್ರಿ. ಅಂಥ ಬಿಸಿಲೊಳಗೆ ಈಗ ಸ್ಲ್ಯಾಬ್ ಹಾಕಾಕತ್ತಾರ ನೋಡ್ರಿ ಅಲ್ಲಿ. ಈಗ ಆಂಟಿ ಅದು ಬರುವಾಗ ಸ್ವೀಟ್ಸ್ ತೊಗೊಂಬಂದಾರ್ರಿ, ಅದು ಬುಂದೆ ದುಂಡಿ ಅಂತಾರಲ್ಲ, ಸೊ ಬುಂದೆ ದುಂಡಿ ತೊಗೊಂಬಂದಾರ, ಬಾಳೆಹಣ್ಣು. ಸೊ ಅದನ್ನೆಲ್ಲ ಏನೇನು ಇಡ್ಬೇಕಲ್ಲ ಎಲ್ಲ ಇಟ್ಟು ಈಗ ಪೂಜೆ ಮಾಡಾಕತ್ತಾರ. ಅದಾಗ ಅಲ್ಲಿ ಇದ್ದವ್ರಿಗೆ ಎಲ್ರಿಗೂ ಸ್ಲ್ಯಾಬ್ ಹಾಕಕ್ಕೆ ಬಂದಾರಲ್ಲ, ಅವ್ರಿಗೆ ಎಲ್ರಿಗೂ ಕೊಡಬೇಕು. ಆಮೇಲೆ ಮನೆಗೆ ಒಯ್ದು ಹಂಚ್ಬೇಕಂತ ನೋಡ್ರಿ, ಮನೆ ಮನೆ ಸ್ಲ್ಯಾಬ್ ಹಾಕೈತೆ ಅಂಥೇಳಿ. ಸೊ ಈ ಥರ ನಮ್ಮ ಕಡೆ ಅಂತೂ ಎಲ್ಲರೂ ಮಾಡ್ತಾರೆ. ಆಜು ಬಾಜು ಇದ್ದವ್ರಿಗೆ, ಫ್ಯಾಮ್ಲಿ ಒಳಗೆ ರಿಲೇಟಿವ್ಸ್ಗೆ ಎಲ್ಲರಿಗೂ ಹೋಗಿ ಹೋಗಿ ಕೊಟ್ಟು ಬರ್ತಾರೆ. ಮತ್ತು ಸ್ಲ್ಯಾಬ್ ಹಾಕೋ ದಿನ ನೋಡ್ರಿ, ಇಲ್ಲೇನು ಲೇಬರ್ಸ್ ಇರ್ತಾರಲ್ಲ, ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಜನದವರೆಗೂ ಇರ್ತಾರೆ. ಸೊ ಅವ್ರಿಗೆಲ್ಲರಿಗೂ ಅವತ್ತಿನ ದಿನ ಊಟದ ವ್ಯವಸ್ಥೆ ಆಗಿರ್ಬೋದು, ಇಲ್ಲಾಂದ್ರೆ ನಾಷ್ಟ ಲೈಟಾಗಿ ಸಿರಾ ಉಪ್ಪಿಟ್ಟು ಆಗಿರ್ಬೋದು, ರೈಸ್ ಮತ್ತು ಬಿಸಿಬೇಳೆಭಾತ್, ಈ ಥರ ಏನೇನು ಆಗ್ತದಲ್ಲ ಅದನ್ನು ಮಾಡಿಸ್ತಾರೆ ರೀ ಅವ್ರಿಗೆ. ಇಲ್ಲಿಕ ಹೊರಗಡೆಯಿಂದ ತಂದು ಕೊಡ್ತಾರೆ. ಆವತ್ತಿನ ದಿನ ಊಟದ ವ್ಯವಸ್ಥೆ ನಮ್ಮ ಕಡೆನೇ ಇರ್ತದೆ ನೋಡ್ರಿ. ಸೊ ಇವ್ರಿಗೆ ಎಲ್ಲರಿಗೂ ಈಗ ರೈಸ ಬಜ್ಜಿ ಅದು ಹೇಳ್ಯಾರತ್ತ, ಮಧ್ಯಾಹ್ನ ಮೇಲೆ ಇವ್ರದ್ದೆಲ್ಲ ಊಟ ಇಲ್ಲೇ ಆಗೋದೈತಿ. ಸೊ ಎಲ್ಲರೂ ಮಾಡ್ತಾರತ್ತ ಇಲ್ಲಿ. ಸೊ ಈ ರೀತಿಯಾಗಿ ಅವರು ಸ್ಲ್ಯಾಬ್ ಹಾಕೋ ದಿನ ಎಲ್ರೂ ನಮ್ಮ ಕಡೆನೇ ಇರ್ತದೆ.
ಮತ್ತು ಮಮ್ಮಿ ಎಷ್ಟು ರೂಮಿನ ಮನೆ ಕಟ್ಸಾಕತ್ತಾರ ಅಂಥೇಳಿ ನಾನು ಹೇಳ್ತೀನಿ ಅಂಥೇಳಿ ಲಾಸ್ಟ್ ವಿಡಿಯೋ ಒಳಗೆ ಹೇಳಿದ್ದೆ. ಮಮ್ಮಿ ನೋಡ್ರಿ, ಒಂದು ಹಾಲ್, ಆಮೇಲೆ ಎರಡು ಬೆಡ್ರೂಮ, ಒಂದು ಕಿಚನ, ಒಂದು ದೇವ್ರ ಮನೆ, ಬಾತ್ರೂಮ್, ಅಟ್ಯಾಚ್ ಬಾತ್ರೂಮ್ ಒಂದು, ಆಮೇಲೆ ಹೊರಗಡೆ ಒಂದು ಬಾತ್ರೂಮ. ಸೊ ಈ ರೀತಿ ಕಟ್ಸಾಕತ್ತಾರ. ಆಮೇಲೆ ಓಪನ್ ಕಿಚನ್ ಕಟ್ ಕಟ್ಸಾಕತ್ತಾರ ನೋಡ್ರಿ. ಈಗ ಟ್ರೆಂಡ್ ಒಳಗೆ ಅದೇ ನಡ್ದದ open kitchen. So open kitchen ಕಟ್ಸಾಕತ್ತಾರ. ಈಗ ಒಳಗಡೆಯಿಂದ ನಾನು ವಿಡಿಯೋ ಮಾಡಿ ತೋರಿಸಿದೆ ಅಂದ್ರೆ ನಿಮ್ಗೆ ಏನೂ ಅರ್ಥ ಆಗಂಗಿಲ್ಲ. ಆ್ಯಕ್ಚುಲಿ ನಮಗೆ ಅರ್ಥ ಆಗಂಗಿಲ್ಲ ರೀ ಯಾವ ರೀತಿ ಐತಿ ಪ್ಲ್ಯಾನಿಂಗ್ ಅಂತೇಳಿ. ಹಾಗಾಗಿ ಒಳಗಡೆಯಿಂದ ಏನೂ ತೋರ್ಸಾತಿಲ್ಲ. ಇನ್ನೇನು ಭಾಳ ದಿವ್ಸ ಹತ್ತಂಗಿಲ್ಲ ರೀ ಮನೆ ಪೂರ್ತಿ ಕಂಪ್ಲೀಟ್ ಆಗಾಕ. ಸೊ ಅವಾಗ ನಾನು ಕಂಪ್ಲೀಟಾಗಿ ತೋರಿಸ್ತೀನಿ ಅಂತ ನಿಮಗೂ ಖುಷಿ ಆಗ್ತದೆ. ನಾನು ಕಂಪ್ಲೀಟಾಗಿ ಆಗಾನ ಮನೆ ತೋರಿಸಿದ್ನಿ ಅಂದ್ರೆ ಸೊ ಅವಾಗ ಗೊತ್ತಾಗ್ತದೆ ನಿಮಗೆ ಯಾವ ರೀತಿಯಾಗಿ ಆಗೈತಿ. ಮೊ ಓಪನ್ ಕಿಚನ್ದು ಮಮ್ಮಿ ಮನೆ ಕಟ್ಸಾಕತ್ತಾರ, ಮಸ್ತ್ ಐತ್ರಿ ಪ್ಲ್ಯಾನಿಂಗ್ ಅಂದರು. ನಿಮಗೆಲ್ಲ ಕಂಪ್ಲೀಟ್ ಆಗಾನ ನಿಮ್ಗೆ ತೋರಿಸ್ತೀನಂತ. ಸೊ ನೋಡ್ರಿ, ಈಗ ನೆಕ್ಸ್ಟ್ ಎಲ್ಲ ಅಲ್ಲಿದು ಮುಗೀತು. ಪೂಜಾ ಮುಗಿದ ಕೂಡಲೇ ಆಂಟಿನೂ ಆ ಕಡೆ ಹೋದ್ರಿ ಅವರೆಲ್ಲರೂ. ಹೋಗೋಣ ನಾವು ಈ ಕಡೆ. ನಂದು ಉಪವಾಸ ಬೇರೆ ಇತ್ತಲ್ಲ ಶುಕ್ರವಾರ, ಹಾಗಾಗಿ ಇಲ್ಲಿ ಸ್ಟಾರ್ ಹೋಟೆಲ್ ಅಂತ ಐತಿ, ಇಲ್ಲಿ ಸ್ಟಾರ್ ಜ್ಯೂಸ್ ಅಂತ ಹೇಳಿ. ಸೊ ಇಲ್ಲಿ ಮಸ್ತ್ ಸಿಗ್ತದೆ ಅಂತ ಹೇಳಿ ಕೇಳಿದ್ದೆ ನಾನು. ಹಾಗಾಗಿ ಇಲ್ಲಿ ಹೋಗುವಾಗ ಅಲ್ಲೇ ದಾರಿ ಒಳಗೆ ಹತ್ತದ. ಸೊ ಜ್ಯೂಸ್ ಕುಡ್ದು ಹೋಗ್ಬೇಕಂತ ಹೇಳಿ ಬಂದೀನಿ. ನಾನು ಚಿಕ್ಕು ಜ್ಯೂಸ್ ಆರ್ಡ್ರ್ ಮಾಡಿದ್ದೆ, ನಮ್ಮ ಮನೆಯವರು ಆರೆಂಜ್ ಜ್ಯೂಸ್ ಆರ್ಡ್ರ್ ಮಾಡಿದರು. ಸೊ ಈಗ ಇಲ್ಲಿ ಬಿ ಎಲ್ ಡಿ ಎದುರುಗಡೆನೇ ಐತೆ ನೋಡ್ರಿ ಈ ಒಂದು ಸ್ಟಾರ್ ಜ್ಯೂಸ್. ಸೊ ಈಗ ಕುಡಿದು ಮನೆಗೆ ಹೋಗ್ಬಿಡ್ಬೇಕಂತ ಹೇಳಿ ಬಂದೀವಿ. ಈಗ ನೆಕ್ಸ್ಟ್ ನೋಡ್ರಿ, ಮನೆಗೆ ಹೋದ ಕೂಡಲೇ ಮತ್ತು ಹಾಲು ಎರಿದೈತಿ. ಹೊರಗಡೆ ಹಾಲು, ಹೊರಗಡೆಯಿಂದ ಹಾಲು ಎರಿದು ಇವತ್ತು. ನಿನ್ನೆ ಒಳಗಿನ ಹಾಲಿತ್ತು, ಇವತ್ತು ಹೊರಗಿನ ಹಾಲು ಐತಿ, ಎರಿಬೇಕು ನೋಡ್ರಿ. ಸೊ ಈಗ ಜ್ಯೂಸ್ ಕುಡಿದು ಮನೆಗೆ ಹೋಗ್ತೀವಿ ಬಡ ಬಡ.
A few moments later.
Okay friends, ಈಗ ನೋಡ್ರಿ ವಾಪಸ್ ಮನೆಗೆ ಬಂದ್ವಿ. ಅಲ್ಲೆಲ್ಲ ಪೂಜಾ ಮುಗಿಸ್ಕೊಂಡು ಬರೋಣ ಒಂದು ಸ್ವಲ್ಪ ರೆಸ್ಟ್ ಮಾಡಿದ್ವಿ. ನನ್ನ ಮಗನಿಗೆ ಮನಗಿಸಿದೆ ನೋಡ್ರಿ, ಅವ್ನು ನಿದ್ದೆಗೆ ಬಂದಿದ್ದ. ಸೊ ಮನಗಿಸಿದೆ. ಮನಗಿಸಿ ಈಗ ಮತ್ತೆಲ್ಲ ಕಸದ ಹುಡುಗಿ ಫ್ರೆಶ್ ಅಪ್ ಆದೆ. ಈಗ ಹಾಲು ಎರ್ಯಾಕೆ ಹೋಗ್ಬೇಕು ನೋಡ್ರಿ. ಹಾಲು ಎರ್ದಿಲ್ಲಿನ ಅಲ್ಲಿ ಹೋಗೋದೈತೆ ಅಂತೇಳಿ. ಸೊ ಈಗ ಹಾಲು ಎರ್ಯಾಕೆ ಹೊಂಟೀವಿ. ಎಲ್ಲ ರೆಡಿ ಮಾಡ್ಕೊಂಡಿನಿ. ಬರ್ರಿ ಏನೇನು ರೆಡಿ ಮಾಡ್ಕೊಂಡಿನಿ ಅಂತೇಳಿ ತೋರಿಸ್ತೀನಿ ನೋಡ್ರಿ. ಇಲ್ಲಿ ಹಾಲು ಎರ್ಯಾಕ ನಿನ್ನೆ ಮಾಡ್ಕೊಂಡಿದ್ದೆಲ್ಲ ಇದು ಎಳ್ಳಿನ ಮುಟ್ಗಿ. ಸೊ ಅದನ್ನು ಮಾಡ್ಕೊಂಡೀನಿ ರೀ ಎಳ್ಳಿಂದು. ಆಮೇಲೆ ಇದು ಬತ್ತಿ ತೊಗೊಂಡೀನಿ, ಇವು ಎಳ್ಳು ಮತ್ತು ನಾವು ಉಂಡಿಗಳೇನು ಮಾಡ್ಕೊಂಡಿವಲ್ಲ ಉಂಡೆ ಕರ್ಚಿಕಾಯಿ ಅವೆಲ್ಲ ತೊಗೊಂಡೀನಿ. ನಿನ್ನೇನು ಹಾಲು ಎರ್ದಿರ್ತೀವಲ್ಲ ಕೊಬ್ಬರಿ ಬಟ್ಲ, ಸೊ ಅದೇ ಕೊಬ್ಬರಿ ಬಟ್ಲದಾಗ ಹಾಲು ಎರಿಬೇಕು ರೀ ಇವತ್ತು. ಎಡಿಗೆ ಮಾಡ್ಕೊಂಡೀನಿ ಎಲ್ಲ ಕಡಬದು. ಸೊ ಇವೆಲ್ಲ ಇದು ಇದು ನೋಡ್ರಿ, ಇದು ನೂಲು ಹಂಗೆ ನೂಲ್ದಾರೇನು ಅಂತಾರೆ, ಇದು ನೂಲ್ದಾರ. ಸೊ ಇದನ್ನು ಅರ್ಶಿಣದ್ದು ಇದೆಲ್ಲರೂ ಹಾಕೋಬೇಕ್ರಿ. ಅಲ್ಲಿ ನಾಗಪ್ಪನಿಗೆ ಒಂದು ಹಾಕಿ ಆಮ್ಯಾಗ ನಾವು ಹಾಕೋಬೇಕು. ಸೊ ಎಲ್ಲರಿಗೆ ಒಂದೊಂದು ಮಾಡ್ಕೊಂಡೀನಿ. ಹಾಲು, ತೆಂಗಿನಕಾಯಿ. ಸೊ ಇಷ್ಟೆಲ್ಲ ಒಯ್ಯತ್ತೀನಿ ನೋಡ್ರಿ ನೀರದು. ಬರ್ರಿ ಹೋಗೋಣಂತ ಹೋಗಿ ಹಾಲು ಎರ್ದು ಬರೋನು. ನನ್ನ ಮಗ ಮಲ್ಕೊಳಣ, ಸೊ ಅವನಿಗೆ ಬಿಟ್ಟು ಹಾಲು ಎರ್ದು ಬರ್ತೀನಿ ನೋಡ್ರಿ ಈಗ ಹೋಗಿ. ಈಗ ನೋಡ್ರಿ ಇಲ್ಲಿ ಹಾಲು ಎರ್ಯಾಕೆ ಬಂದೀವಿ. ಇಲ್ಲಿ ಯಾರೂ ಇರ್ಲಿಲ್ಲ ನೋಡ್ರಿ, ನಾವೇ ಲಾಸ್ಟ್ ಅನಿಸ್ತದ. ಯಾಕಂದ್ರೆ ನಾವು ಲೇಟಾಗಿ ಬಂದಿದ್ದಿಲ್ಲಿ.
ಅಲ್ಲಿ ನಾವು ಬೆಳಗ್ಗೆ ಪೂಜಾ ಮುಗಿಸ್ಕೊಂಡು ಅಲ್ಲಿ ಮನೆ ಹತ್ರ ಹೋಗಿ ಬಂದಮೇಲೆ ಮತ್ತು ಮಧ್ಯಾಹ್ನ ಏನು ಎರಿದು ಆಮೇಲೆ ಇನ್ನೊಂದು ಸ್ವಲ್ಪ ಹೊತ್ತು ಬಿಟ್ಟು ಹೋಗ್ಬೇಕಂತ ಹೇಳಿ ಬಿಟ್ಟಿದ್ವಿ. ಈಗ ಇಲ್ಲಿ ನಮ್ಮ ಮನೆ ಮುಂದಿನವರು ಆಮೇಲೆ ನಾನು ಇಬ್ಬರು ಕೂಡಿ ಬಂದೀವಿ ನೋಡ್ರಿ. ಅವರು ಎರ್ದಿದ್ದಿಲ್ಲ, ಸೊ ಇಬ್ಬರು ಸೇರೇ ಬಂದೀವಿ ಈಗ ಎರ್ಯಾಕ. ಇನ್ನೊಂದು ಇತ್ತು ರೀ ಆ ಕಡೆ ಹನುಮಾನ್ ದೇವ್ರ ಗುಡಿ ಒಳಗೆ, ಬಟ್ ಅಲ್ಲಿ ರಶ್ ಇರ್ತದಂದ್ರು ಹಾಗಾಗಿ ಅಲ್ಲಿ ಹೋಗಲಿಲ್ಲ, ಇಲ್ಲಿ ಖಾಲಿ ಇತ್ತು. ಸೊ ಇಲ್ಲಿಗೆ ಬಂದೀವಿ ನೋಡ್ರಿ. ನನ್ನ ಮಗ ಬೇರೆ ಮಲ್ಕೊಂಡಿದ್ದ ಮನ್ಯಾಗ, ಅವ್ರ ಮುಂದಿನ ಹುಡುಗಗೆ ಹೇಳಿ ಕುಂಡ್ರಿಸಿ ಬಂದಿದ್ದೆ, ಸ್ವಲ್ಪ ಹೊತ್ತಿರು ಇಲ್ಲೇ ನಾ ಹೋಗಿ ಬರ್ತೀನಿ ಅಂತೇಳಿ. ಸೊ ಅವನು ಮನ್ಯಾಗ ಅದಾನ. ನಮ್ಮ ಮನೆಯವರು ನಮ್ಮ ತಮ್ಮ ಎಲ್ಲ ನೋಡಿ ಎಲ್ಲರೂ ಅಲ್ಲೇ ಅದಾರ ನೋಡ್ರಿ, ಸ್ಲ್ಯಾಬ್ ಹಾಕತ್ತಾರಲ್ಲ ಅಲ್ಲೇ ಅದಾರ. ಈಗ ಒಮ್ಮೆ ಸಾಯಂಕಾಲ ಐದು ಆರರವರೆಗೂ ಸ್ಲ್ಯಾಬ್ ಹಾಕ್ತಾರತ್ತ ಅಲ್ಲೆಲ್ಲ, ಅದು ಮುಗಿಸಿ ಅಲ್ಲೆಲ್ಲನೂ ಆಮ್ಯಾಗ ಮನೆಗೆ ಬರೋರು ಅದಾರ ಅವರು. ನಾ ಅಷ್ಟೇ ಮುಂದೆ ಬಂದೆ, ನಮ್ಮ ಮನೆಯವ್ರು ಬಿಟ್ಟು ಹೋದ್ರು ಮನೆಗೆ. ಈಗ ನೋಡ್ರಿ ಇಲ್ಲಿ ಅದಾದ್ಮೇಲೆ ಹಾಲು ಎರ್ಯಾಕೆ ಬಂದೀವಿ. ಈಗ ಫಸ್ಟ್ ಶ್ರದ್ಧಾ ಎರ್ಯಾಕತ್ತಾಳ. ಶ್ರದ್ಧಾ ಅಂದ್ರೆ ನಮ್ಮ ಮನೆ ಮುಂದಿನಕ್ಕಿ. ಸೊ ಅವಳು ಎರ್ಯಾಕತ್ತಾಳ ಈಗ, ಆಕಿದಾಗನ ನಾ ಎರಿತೀನಿ. ಈ ಥರ ನೋಡ್ರಿ, ನಾ ಆಗಲೇ ಏನು ತೋರಿಸಿದೆ ಅದು ಹಂಗನೂಲ್ ಅಂತೇಳಿ ಹಳದಿ ಕಲರ್ದು, ಅದನ್ನು ಹಾಕ್ಬೇಕ್ರಿ ಇಲ್ಲಿ ದೇವ್ರಿಗೆ ಒಂದು ಹಾಕಬೇಕು. ಉಳ್ಕಿದ್ದು ನಮ್ಮ ಮನ್ಯಾನವ್ರು ಎಷ್ಟು ಜನ ಇರ್ತೀವಲ್ಲ ಅವರೆಲ್ಲರೂ ಹಾಕೋಬೇಕು ನೋಡ್ರಿ ಅದನ್ನು. ಇಲ್ಲಿ ಮತ್ತು ಹಾಲು ಎರಿಯುವಾಗ ನಾಗಪ್ಪನ ಪಾಲು, ತಂಗಿ ಪಾಲು, ಅಕ್ಕನ ಪಾಲು, ನಮ್ಮ ಮನ್ಯಾನವ್ರು ಯಾರ್ಯಾರು ಇರ್ತಾರೆ ನೋಡ್ರಿ, ತಾಯಿ ಪಾಲು, ತಂದೆ ಪಾಲು, ಎಲ್ಲಾರ್ದು ಪಾಲು ಅಂಥೇಳಿ ಹಾಲು ಎರಿಬೇಕು ದೇವ್ರಿಗೆ. ಸೊ ಈಗ ಶ್ರದ್ಧಾ ಎರಿಯತ್ತಾಳ, ಶ್ರದ್ಧಾ ಅಂದಾಗನ ನಾ ಎರಿತೀನಿ ನೋಡ್ರಿ.
ಓಕೆ ಫ್ರೆಂಡ್ಸ್, ನೋಡ್ರಿ ಈಗ ಬಂದ್ವಿ ಹಾಲೆರ್ದು. ನನ್ನ ಮಗನಿಗೆ ಇಲ್ಲೇ ಬಿಟ್ಟು ಹೋಗಿದ್ದೆ, ಹಾಗಾಗಿ ಅಳ್ತಿರ್ಬೋದು ಅಂತೇಳಿ ಜಲ್ದಿ ಜಲ್ದಿ ಎರ್ದು ಬಂದ್ವಿ. ನಮ್ಮ ಮನೆ ಮುಂದಿನವರು ಆಮೇಲೆ ನಾನು ಇಬ್ಬರು ಹೋಗಿದ್ವಿ. ಸೊ ನೋಡ್ರಿ ಎಷ್ಟು ದಾಂಧಲೆ ಮಾಡತ್ತಾನ ಹೊರಗೆ, ಬಾಲ್ ಆಟ ಆಡತ್ತಾನ. ಈಗ ನೋಡ್ರಿ ಈಗ ಮತ್ತೆ ದೀಪದ ಹಚ್ಚಿ ಸಾಯಂಕಾಲ ಮುತ್ತೈದೆಯರು ಬರ್ ಬರ್ತಾರೆ ಉಡಿ ತುಂಬಿಸ್ಕೊಳಕ. ಸೊ ಉಡಿ ತುಂಬಬೇಕು. ನೋಡೋಣ್ರಿ, ವಿಡಿಯೋ ಶೇರ್ ಮಾಡ್ಕೊಳ್ಳೋದಾದ್ರೆ ಮಾಡ್ಕೋತೀನಿ, ಇಲ್ಲಾಂದ್ರೆ ಇಲ್ಲ. ಆಲ್ರೆಡಿ ಇದೇ ಭಾಳ ಲಾಂಗ್ ವಿಡಿಯೋ ಆಗೈತಿ. ಒಂದು ಸ್ವಲ್ಪ ಭಾಂಡೇದು ಅದಾವೆಲ್ಲ ತೊಳ್ಕೊತೀನಿ ರೀ. ಈಗ ನಾಲ್ಕು ದಿನ ಆಯಿತು ಕಂಟಿನ್ಯೂ ಕೆಲಸನೇ ಕೆಲಸ ನೋಡ್ರಿ. ಒಂದಾದ್ಮೇಲೆ ಒಂದು ಪಂಚಮಿ ಹಬ್ಬ, ಉಂಡಿ ಕರ್ಚಿಕಾಯಿ ಮಾಡೋದು, ಆಮೇಲೆ ಅಲ್ಲಿ ಇವತ್ತು ಇವತ್ತಂತೂ ಚಂತನ ಬೆಳಗ್ಗೆಯಿಂದ ಕೆಲಸನೇ ಆಗೈತಿ. ಸೊ ನೋಡೋಣ್ರಿ, ವಿಡಿಯೋ ಕಂಟಿನ್ಯೂ ಮಾಡೋದಾದ್ರೆ ಮಾಡ್ತೀನಿ, ಇಲ್ಲಾಂದ್ರೆ ಇಲ್ಲ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹೊಸದಾಗಿ ನೋಡಕತ್ತವರು ಸಬ್ಸ್ಕ್ರೈಬ್ ಆಗಿರಿ. ಮತ್ತು ವಿಡಿಯೋ ಹೆಂಗೆ ಅನಿಸ್ತು ಅಂತೇಳಿ ಕಮೆಂಟ್ ಸೆಕ್ಷನ್ ಒಳಗೆ ಕಮೆಂಟ್ ಮಾಡಿರಿ. ಸಿಗ್ತೀನಿ ರೀ ಆದಷ್ಟು ಜಲ್ದಿನ ಹೊಸ ಹೊಸ ವಿಡಿಯೋ ಜೊತೆ. ಅಲ್ಲಿ ತನಕ ಕಾಯ್ತಾ ಇರಿ. Thank you for watching. Bye bye.